ನಮಸ್ಕಾರ ಫ್ರೆಂಡ್ಸ್, ಇದು ವಿಧಾನಸೌಧದ ಕೆಂಗಲ್ ಹನುಮಂತಯ್ಯ ಗೇಟ್ ಇದು. ಇಲ್ಲಿ ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಸರ್ಕಾರ ಆಯೋಜಿಸಿದೆ. ಭುವನೇಶ್ವರಿ, ಕನ್ನಡ ತಾಯಿ ಭುವನೇಶ್ವರಿ, ನಾಡದೇವಿ ಭುವನೇಶ್ವರಿ ಕಂಚಿನ ಪ್ರತಿಮೆ ಸ್ಥಾಪನೆಗೆ ಇವತ್ತು ಭೂಮಿ ಪೂಜೆ ನೆರವೇರಿಸಿದೆ. ನಾಡದೇವಿ ಭುವನೇಶ್ವರಿ, ನಮ್ಮ ಕನ್ನಡ ತಾಯಿ ಭುವನೇಶ್ವರಿಯ ಕಂಚಿನ ಪ್ರತಿಮೆ ಸ್ಥಾಪನೆಗೆ ಇವತ್ತು ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎಂಬ ಒಂದು ಧ್ಯೇಯ ವಾಕ್ಯದಲ್ಲಿ ನೋಡಿ, ಒಂದು ಭುವನೇಶ್ವರಿ ತಾಯಿಯ ಕಂಚಿನ ಪ್ರತಿಮೆ ಈ ರೂಪದಲ್ಲಿ ಬರ್ತಾ ಇದೆ ವಿಧೇ ವಿಧಾನಸೌಧ ಮುಂಭಾಗದಲ್ಲಿ. ಬೆಂಗಳೂರು ಕರ್ನಾಟಕದ ರಾಜಧಾನಿ. ಕರ್ನಾಟಕ ರಾಜಧಾನಿಯಲ್ಲಿ ಆಡಳಿತ ಕೇಂದ್ರ, ಶಕ್ತಿ ಕೇಂದ್ರ ವಿಧಾನಸೌಧ ಆವರಣದಲ್ಲಿ ಭುವನೇಶ್ವರಿಯ ಕಂಚಿನ ಪ್ರತಿಮೆ, ಒಂದು ಬೃಹತ್ ಪ್ರತಿಮೆ ಸ್ಥಾಪನೆಗೆ ಸರ್ಕಾರ ಒಂದು ಕಾರ್ಯಯೋಜನೆ ರೂಪಿಸಿದೆ. ಈ ಥರ ಈ ಮಾದರಿಯಲ್ಲಿ ಬರ್ತಾ ಇದೆ ನೋಡಿ ಭುವನೇಶ್ವರಿ ಕಂಚಿನ ಪ್ರತಿಮೆ. ಇವತ್ತು ಇದು ಭೂಮಿ ಪೂಜೆ ನೆರವೇರಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಇದು ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ಕನ್ನಡ ತಾಯಿ ಭುವನೇಶ್ವರಿ ಅಂತಲೇ ನಾವು ಕರಿತೀವಿ. ಒಂದು ಭುವನೇಶ್ವರಿಯ ದೇವಸ್ಥಾನ ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರದಲ್ಲಿದೆ. ಸಿದ್ದಾಪುರದಲ್ಲಿ ಭುವನೇಶ್ವರಿಯ ದೇವಸ್ಥಾನದಲ್ಲಿ ಯಾವಾಗಲೂ ಪ್ರತಿನಿತ್ಯ ಪೂಜೆ ನಡೀತಾ ಇದೆ. ಈಗ ಭುವನೇಶ್ವರಿಯ ಒಂದು ಕಂಚಿನ ಕಂಚಿನ ಪ್ರತಿಮೆ ವಿಧಾನಸೌಧ ಮುಂಭಾಗದಲ್ಲಿ ಅನಾವರಣ ಆಗುತ್ತಾ ಇದೆ. ಇವತ್ತು ಇದು ಭೂಮಿ ಪೂಜೆ ಆಗಿದೆ. ಭೂಮಿ ಪೂಜೆ ಆಗಿ ಭುವನೇಶ್ವರಿಯ ಒಂದು ಅತ್ಯಾಕರ್ಷಕ ಪ್ರತಿಮೆ ವಿಧಾನಸೌಧ ಮುಂಭಾಗದಲ್ಲಿ ಬರ್ತಾ ಇದೆ. ನಾಡದೇವಿ ಭುವನೇಶ್ವರಿ ತಾಯಿ, ಕನ್ನಡ ತಾಯಿ, ನಮ್ಮೆಲ್ಲರ ಕನ್ನಡ ತಾಯಿ, ಏಳುವರೆ ಕೋಟಿ ಕನ್ನಡಿಗರಿಗೆ ಭುವನೇಶ್ವರಿ ತಾಯಿ, ಕನ್ನಡಾಂಬೆ, ಕನ್ನಡ ಕನ್ನಡ ತಾಯಿ, ಕನ್ನಡ ಅಮ್ಮ ಭುವನೇಶ್ವರಿ ಪ್ರತಿಮೆ ವಿಧಾನಸೌಧ ಮುಂಭಾಗ ಬರ್ತಾ ಇದೆ. ಇಲ್ಲಿ ಒಂದು ಭೂಮಿ ಪೂಜೆ ಆಗಿದೆ. ಆದಷ್ಟು ಶೀಘ್ರ ಪ್ರತಿಮೆ ಬಂದು ಬೆಂಗಳೂರಿಗೆ ಮತ್ತು ಕರ್ನಾಟಕಕ್ಕೆ ಒಂದು ವಿಶೇಷ ಆಕರ್ಷಣೆ ಆಗಲಿದೆ. ಪ್ರತಿಮೆ ಒಂದು ಪ್ರವಾಸಿ ತಾಣನೂ ಆಗಲಿದೆ ನೋಡಿ. ಧನ್ಯವಾದ.
ಹಾಂ ನಮಸ್ಕಾರ ಫ್ರೆಂಡ್ಸ್, ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮ ಈ ವಿಧಾನಸೌಧದ ಆವರಣದಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆ ಕೊಟ್ಟರು. ತಾಯಿ ಭುವನೇಶ್ವರಿ, ಕನ್ನಡ ತಾಯಿ, ನಮ್ಮೆಲ್ಲರ ತಾಯಿ, ಕನ್ನಡ ತಾಯಿ ಭುವನೇಶ್ವರಿಯ ಇಪ್ಪತ್ತೈದು ಅಡಿ ಎತ್ತರದ ಒಂದು ಪ್ರತಿಮೆಗೆ ಇವತ್ತು ಅನಾವರಣ ಮಾಡಲಿಕ್ಕೆ, ಭೂಮಿ ಪೂಜೆ ಮಾಡಲಿಕ್ಕೆ ಮಾಡಿದ್ದಾರೆ ಇವತ್ತು ಸಿದ್ದರಾಮಯ್ಯವರು. ಮುಂದಿನ ನವೆಂಬರ್ ಒಂದರಲ್ಲಿ ಈ ಇಪ್ಪತ್ತೈದು ಅಡಿ ಎತ್ತರದ ಭುವನೇಶ್ವರಿ ತಾಯಿ ಪ್ರತಿಮೆ ವಿಧಾನಸೌಧದ ಮುಂಭಾಗದ ಒಂದು ಅತ್ಯಂತ ಆಕರ್ಷಣೀಯವಾದ ಕೇಂದ್ರ ಆಗಲಿದೆ. ಇದು ಕೆಂಗಲ್ ಹನುಮಂತಯ್ಯ ಗೇಟ್ ಕಡೆಯಲ್ಲಿ ಇದನ್ನು ಅನಾವರಣ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಇದನ್ನು ಇವತ್ತು ಭೂಮಿ ಪೂಜೆ ಮಾಡಿದ್ರು. ಇಪ್ಪತ್ತೈದು ಅಡಿ ಎತ್ತರದ ತಾಯಿ ಭುವನೇಶ್ವರಿ ಪ್ರತಿಮೆ ಅನಾವರಣ ಆಗುತ್ತೆ. ಇದು ವಿಧಾನಸೌಧ ಆವರಣದಲ್ಲಿ ಅತ್ಯಂತ ಎತ್ತರದ ಪ್ರತಿಮೆ ಆಗಿದೆ.
ಎತ್ತರದ
ಯಾಕಂದರೆ ಕರ್ನಾಟಕಕ್ಕೆ ಭುವನೇಶ್ವರಿಯ ತಾಯಿ, ಇಡೀ ರಾಜ ಮಹಾರಾಜರೆಲ್ಲ ಭುವನೇಶ್ವರಿ ತಾಯಿನ ಪೂಜೆ ಮಾಡ್ಕೊತಾ ಬಂದಿದ್ದಾರೆ.
ಕರ್ನಾಟಕ ಎತ್ತರವಾದ ಪ್ರದೇಶ.
ಇನ್ನೊಂದು ವಿಷಯ ಅಂದರೆ ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿದ್ದಾಪುರದಲ್ಲಿ ಒಂದು ಭುವನೇಶ್ವರಿ ತಾಯಿಯ ಟೆಂಪಲ್ ಇದೆ, ಮಂದಿರ ಇದೆ.
ಹೌದು ಹೌದು very good very good.
ಅಲ್ಲಿ ಪ್ರತಿದಿನ ಪೂಜೆ ಮಾಡ್ತಾರೆ. ಈಗ ವಿಧಾನಸೌಧ ನಮ್ಮ ಶಕ್ತಿ ಕೇಂದ್ರ, ಆಡಳಿತ ಕೇಂದ್ರ, ಕರ್ನಾಟಕದ ಹೃದಯ ಭಾಗ ಬೆಂಗಳೂರು ಮತ್ತು ವಿಧಾನಸೌಧ ಆವರಣದಲ್ಲಿ ಅತ್ಯಂತ ಆಕರ್ಷಣೀಯವಾದ ಭುವನೇಶ್ವರಿ ಪ್ರತಿಮೆ ಅನಾವರಣ ಆಗ್ತಾ ಇದೆ. ವಿಧಾನಸೌಧ ಆವರಣದಲ್ಲಿ ಒಟ್ಟು ಹದಿನಾಲ್ಕು ಪ್ರತಿಮೆಗಳಿವೆ. ನಿಮಗೆ ಜವಾಹರ್ಲಾಲ್ ನೆಹರು, ಅಂಬೇಡ್ಕರು, ನಂತರ ನಮ್ಮ ಬಸವೇಶ್ವರ, ಕೆಂಪೇಗೌಡ, ನೇತಾಜಿ ಸುಭಾಷ್ ಚಂದ್ರ ಬೋಸು, ಲಾಲ್ ಬಹದ್ದೂರ್ ಶಾಸ್ತ್ರಿ, ದೇವರಾಜ್ ಅರಸು, ಜಗಜೀವನ್ ರಾಮ್, ನಂತರ K C Reddy ಸಹಿತ ಹದಿನಾಲ್ಕು ಪ್ರತಿಮೆಗಳು ವಿಧಾನಸೌಧ ಆವರಣದಲ್ಲಿದೆ.
ನೇತಾಜಿ ಸುಭಾಷ್ ಚಂದ್ರ ಬೋಸ್, K C Reddy.
ಈ ಹದಿನಾಲ್ಕು ಪ್ರತಿಮೆಗಳ ಮಧ್ಯೆ ಅತ್ಯಂತ ಆಕರ್ಷಣೀಯ ಪ್ರತಿಮೆ ನಮ್ಮ ತಾಯಿ ಭುವನೇಶ್ವರಿ ಪ್ರತಿಮೆ. ಇದು ಇಪ್ಪತ್ತೈದು ಅಡಿ ಎತ್ತರದ ಪ್ರತಿಮೆ ಆಗಿ ಕಂಗೊಳಿಸಲಿದೆ.
ಮುಖ್ಯಮಂತ್ರಿ ದೇವರಾಜ ಅರಸ್ ಅವರು ಕರ್ನಾಟಕ ಏಕೀಕರಣ ಆದಮೇಲೆ ಕರ್ನಾಟಕ ಅಂತ ಹೆಸರು ನಾಮಕರಣ ಮಾಡಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ಪತ್ಮೂರು. ಇವತ್ತು ಐವತ್ತು ವರ್ಷದ ಸಂಭ್ರಮದ ಹಿನ್ನೆಲೆ ಹಿನ್ನೆಲೆಯಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಭೂಮಿ ಪೂಜೆಯನ್ನು ಮಾಡಿದ್ದಾರೆ. ಅಂದ್ರೆ ಆವತ್ತು ಏಕೀಕರಣ ಆದಾಗ ಕರ್ನಾಟಕ ಸಾವಿರದ ಒಂಬೈನೂರ ಐವತ್ತ ಸಾವಿರದ ಒಂಬೈನೂರ ಎಪ್ಪತ್ಮೂ ಎಪ್ಪತ್ತೆರಡರಲ್ಲಿ ಅದು ಕರ್ನಾಟಕ ಅಂತ ನಾಮಕನ್ ನಾಮಾಂಕಿತ ಆಯಿತು, ಅಂದ್ರೆ ಮೈಸೂರು ಅನ್ನೋದು. ಇವತ್ತು ಇವತ್ತಿನ ದಿನ ಇಡೀ ನಮ್ಮ ವಿಧಾನಸೌಧದಲ್ಲಿ ಸುಮಾರು ಹದಿನಾಲ್ಕು ಸ್ಟ್ಯಾಚ್ಯೂಗಳು ಇದ್ದಾವೆ. ಎತ್ತರವಾದ, ಅತಿ ಎತ್ತರವಾಗಿರತಕ್ಕಂಥ ಸ್ಟ್ಯಾಚ್ಯೂ ತಾಯಿ ಬ ಭುವನೇಶ್ವರಿ ದೇವಿಯ ಪುತ್ಥಳಿಯ ಭೂಮಿ ಪೂಜೆಯನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅನಾವರಣ ಮಾಡಿದ್ದಾರೆ. ಇನ್ನು ಬರೋತಕ್ಕಂಥ ನವೆಂಬರ್ ಒಳಗಾಗಿ ಡೆಡ್ಲೈನ್ ಕೊಟ್ಟು ಅದನ್ನ ಅನುಷ್ಠಾನ ಮಾಡ್ತಾರೆ ಅನ್ನೋತಕ್ಕಂಥದ್ದನ್ನು ಹೇಳಿದ್ದಾರೆ. ಮಾತಾಡ್ತಾ ಮಾತಾಡ್ತಾ ಕನ್ನಡದ ಕೀರ್ತಿಯನ್ನ ಇನ್ನಷ್ಟು ಬೆರಗ ಮೆರಗಲಿ ಮತ್ತೆ ಇಡೀ ವಿಧಾನಸೌಧದ ಸ್ಟ್ಯಾಚ್ಯೂಗಳ ಅಟ್ರಾಕ್ಷನ್ ಬರಲಿ ಅನ್ನತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ನಾಡದೇವಿ ಭುವನೇಶ್ವರಿ ಕಂಚಿನ ಪ್ರತಿಮೆ ಸ್ಥಾಪನೆಯ ಭೂಮಿ ಪೂಜೆ ಕಾರ್ಯಕ್ರಮ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಹಾಗೆ ಸನ್ಮಾನ್ಯ ಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್ ಶ್ರೀ ಬಸವರಾಜ ಹೊರಟ್ಟಿಯವರು ಕೂಡ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಹಾಗೂ ಎಲ್ಲ ಸಚಿವರಿಗೂ ಕೂಡ ವೇದಿಕೆಗೆ ಸ್ವಾಗತ. ಬಂಧುಗಳೇ, ಎಲ್ಲರೂ ಕೂಡ ಆಸೀನರಾಗಬೇಕಾಗಿ.